ದಾರ ತಯಾರಾಗುತ್ತೆ. ಸ್ಟಾರ್ಚ್ ಅಂದ್ರೆ ಗೊತ್ತಲ್ಲ ನಿಮ್ಗೆ, ಗಂಜಿ ಅಂತೀವಿ.
ಗಂಜಿ ಗಂಜಿ
ಗಂಜಿ ಹಾಕಿದ್ರೆ ಏನಾಗುತ್ತೆ, ಇದು ಸ್ಟ್ರೆಂತ್ ಆಗುತ್ತೆ, ಅಂದ್ರೆ ಗಟ್ಟಿ ಆಗುತ್ತೆ.
ಗಟ್ಟಿ.
ಗಂಜಿ ಹಾಕ್ಬೇಕಾದ್ರೆ ನಾವು ಮೈದಾ ಹಿಟ್ಟು, ಬೇವಿನ ಎಣ್ಣೆ, ನೀರು, ಅಂಟು ಹಾಗೆ ಹಾಡಾಗಿದೆ. ಅವ್ರು ಚರ್ಕ ನೋಡಿದ್ರಲ್ಲ, ಅಲ್ಲಿ ಆ ಥರ ಇವು ಹ್ಯಾಂಕ್ ಮಾಡಿ ಈ ಥರ ರೆಡಿ ಮಾಡ್ತಾರೆ. ಈ ಥರ ರೀಲ್ ಆಗುತ್ತೆ ನೋಡಿ. ಆಮೇಲೆ ಇಲ್ಲಿ ವಾರ್ಪಿಂಗ್ ಸೆಕ್ಷನ್ ರೀ ಇದು ಎರಡು ನೂರು ಎಳಿ ಇರ್ತಾವೆ ಅದು. ಹೌದು, ವಿಡ್ತ್ ಎಷ್ಟು ಬೇಕು, ಡ್ರಮ್ ಫುಲ್ ಆಯ್ತಂದ್ರೆ ನೂರ್ ನೂರ ಇಪ್ಪತ್ತು ಮೀಟರ್ ಬಟ್ಟೆ ತಯಾರಾಗುತ್ತೆ. ಲೆಫ್ಟ್ ಇದು ಆದ್ಮ್ಯಾಗ ರೀ ಬೀಮ್ ಅದಾವಲ್ಲ, ಅದಕ್ಕೆ ಮತ್ತೆ ನಾವು ಲಿಫ್ಟ್ ಮಾಡ್ಕೋತೀವಿ.
ಇಲ್ಲ ನೋಡ್ರಿ, ಒಂದ್ ಎಳಿ ಕಟ್ಟಾಗಿ ನಿತ್ರ ಇದೇನು ಕರೆಂಟಿನ ಮಿಷಿನ್ ಅಲ್ರಿ, ಕೈ ಮ್ಯಾಗಿನ ಕೆಲಸ ರೀ ಇದು. ಕೈ ಮಗ್ಗ ಅಂದ್ ಬಳಕ ತ್ರಾಸ ಇರ್ತೈತ್ರಿ. ನಲ್ವತ್ತೆರಡು ಕಂಟಿನ್ಯೂ ಎಳಿ ಬಿದ್ದಾಗ ಖಾದಿ ತಾಗ ಅರ್ಬಿ ರೀ ಅದು. ಖಾದಿ ಅರಿವಿ ಅನ್ನೋದಕ್ಕೊಂದು ಮರ್ಯಾದೆ ಐತ್ರಿ ಅದು.
ಅಂದ್ರೆ ಎಪ್ಪತ್ತೈದನೇ ಸ್ವತಂತ್ರೋತ್ಸವ ಏನು ಆತಲ್ಲ, ಮತ್ತು ಅವಾಗ ಖಾದಿ ಬಟ್ಟೆ ಫ್ಲ್ಯಾಗ್ ಯಾರೂ ಹಾರಿಸ್ಲಿಲ್ಲ. ಒಂದು ಎರಡು ವರ್ಷ ಲಾಸ್ ಆಯ್ತು ರೀ. ವರ್ಷಕ್ಕೆ ಒಂದ್ಸಲ ಖಾದಿ ಬಳಸ್ಬೇಕು. ನಿಮ್ಮ ಮಗ್ಗದ ಮೇಲೆ ನೀವು ವೈಟ್ ನೋಡಿರಲ್ಲ, ಅದು ಡೈಯಿಂಗ್ ಹೋಗುತ್ತೆ. ಡೈಯಿಂಗ್ ಹೋದ್ಮ್ಯಾಗ ಡೈಯಿಂಗ್ ಹೋದ್ಮ್ಯಾಗ ರೀ ಕಲರ್ ಆಗಿ ಬರ್ತಾರೆ ಇಲ್ಲಿ. ಬ್ಲೂ, ನೇವಿ ಬ್ಲೂ ಸರ್ ಇವು. ಲಾಸ್ಟಿಗೆ ಫ್ಲ್ಯಾಗ್ ರೆಡಿ ಆಗುತ್ತೆ. ಸುಮಾರು ಈಗ ಇಪ್ಪತ್ತು ಇಪ್ಪತ್ತೆಂಟು ಮೀಟ್ರ್ ತಾಣೆ ಇರ್ತಾರೆ ಇದು.
ಖಾದಿ ಭಂಡಾರ ಇಲ್ಲೊಂದಿದೆ, ಅಲ್ಲಿ ಸಿಗುತ್ತೆ ನೋಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಅವ್ರು ನೋಡ್ಬೇಕು, ಒಳಗಡೆ ಹೋಗಿದ್ಮೇಲೆ ನಮಗೆ ಪರ್ಮಿಷನ್ ಕೊಡ್ತಾರೋ ಇಲ್ಲ ನೋಡೋಣ ಆಮೇಲೆ. ಇದ್ರ ಒಳಗಡೆನೆ ಇರ್ತಾರೆ ರಾಜು ಅಂಕಲ್ ಅಂತ ಹೇಳಿ.
ನಮಸ್ಕಾರ, ನಾನು ರಾಜೇಶ್ ಕಳಸ್ಗಾರ್ ಅಂಥೇಳಿ ಈ ಸಂಸ್ಥಾ ಸೆಕ್ರೆಟ್ರಿ. ನಾನು ನಾನು ಇಲ್ಲಿ ಒಂದು ಇಪ್ಪತ್ತು ವರ್ಷ ಆಯಿತು ಸೂಪರ್ವೈಸರ್ ಕೆಲಸ ಮಾಡ್ತಾಯಿದ್ದೆ. ಆಮೇಲೆ ಬರ್ತಾ ಬರ್ತಾ ಪ್ರೊಡಕ್ಷನ್ ಮ್ಯಾನೇಜರ್ ಆದೆ. ಆತ ಅದಾದ್ಮೇಲೆ ನಾನು ಈಗ ಸೆಕ್ರೆಟ್ರಿ ಅಂಥೇಳಿ ನಾನು ಕೆಲಸ ನಡೆಸ್ತಾ ಇದ್ದೇನೆ. ನಿಮಗೆ ಹತ್ತೊಂಬತ್ತು ನೂರ ಅರವತ್ತೇಳರಿಂದ ಸ್ಟಾರ್ಟ್ ಐತ್ರಿ ಇದು ವರ್ಕ್, ನಮ್ಮ ಹಿರಿಯರ ಕಾಲದಿಂದ. ಹಾಂ, ಸಿಕ್ಸ್ಟಿ ಸೆವೆನ್. ಅವಾಗ ಗುಡಿ ಒಳಗೆ, ಊರಲ್ಲಿ ಪೇಟೆ ಒಳಗೆ ಯಾವ್ದಾರು ಖಾಲಿ ಜಾಗ ಇರ್ತೈತಲ್ಲ, ಗುಡಿ ಗುಂಡಾರ ಒಳಗೆ ಒಂದು ಐದಾರು ಮಂದಿ ಕರ್ಕೊಂತ ಕೆಲಸ ಮಾಡ್ಕೊತ ಮಾಡ್ಕೊತ ಈಗ ಈ ಥರ ಒಂದು ಶುರು ಆಗಿತ್ತು ಸ್ಟಾರ್ಟಿಂಗ್. ಅದು ಹತ್ತೊಂಬತ್ತು ನೂರ ಎಂಬತ್ಮೂರರಾಗ ಇದು ಕಟ್ಟಡ ಎಲ್ಲ ನಿರ್ಮಾಣ ಆಯಿತು. ಇಲ್ಲಿ ಸಾಕಷ್ಟು ಜನಕ್ಕೆ ನಾವು ಕೆಲಸ ಕೊಟ್ಟಿದ್ದೀವಿ. ಹತ್ತಿ ಅಂತ ಎಲ್ಲ ತಯಾರಾಗತ್ತೆ ರೀ. ಅದು ಜೈದರ್ ಹತ್ತಿ ಎಲ್ಲ ಬ ಹತ್ತಿ ಬಂದ ಮ್ಯಾಗ ಇಲ್ಲಿ ಮೊದಲೆಲ್ಲ ನಮ್ಮ ಪ್ಲ್ಯಾಂಟ್ ಇದ್ದು ರೀ, ಯಾ ಅಂದ್ರೆ ಮಷಿನ್ ಇದ್ದು, ಕಾರ್ಡಿಂಗ, ಗ್ಲೋರ್ಮ, ಆಮ್ಯಾಗ ಸಿಂಪ್ಲೆಕ್ಸ್ ಅದು ಎಲ್ಲ ಇಂಥವಿದ್ದು. ಈಗ ಇದು ಏನಾಗೈತೆ ರೀ, ಕೆ ವಿ ಐ ಸಿ ಅವ್ರು ಅಂದ್ರೆ K V I C undertaking ಒಳಗೆ ಇದೆಲ್ಲ ನಡೀತಿರ್ತೈತೆ ನಮ್ಮ ಕೆಲಸ. ಖಾದಿ ವಿಲೇಜ್ ಇಂಡಸ್ಟ್ರಿಯಲ್ ಅಂಥೇಳಿ ಅವು ಎಲ್ಲ ಇಲ್ಲಿ ಎಲ್ಲ ತಯಾರಾಗೋದೆಲ್ಲ ಹ್ಯಾಂಡ್ ಮಾಡ್ಯಾರ ಸರ್. ಹ್ಞೂ ಎಲ್ಲ ಕೈಲಿಂತ್ರನ ಆಗ್ಬೇಕು ಕೆಲಸ ಎಲ್ಲ ಎಲ್ಲ. ಇದು ನೋಡ್ರಿ, ಮೊದಲೆಲ್ಲ ನಾವು ಮಾಡ್ತಿದ್ವಲ್ಲ, ಈ ಥರ ನಮಗೆ ಫ್ಲೇವರ್ ರೆಡಿಯಾಗಿ ಬರುತ್ತೆ ರೀ. ಯಾಕಂದ್ರೆ ಇದು ಚಿತ್ರದುರ್ಗದಲ್ಲಿ ನಮಗೆ ಯಾವ ಕೌಂಟ್ ಬೇಕಲ್ಲ ಆ ಕೌಂಟ್ ನಾವು ರೆಡಿ ಮಾಡಿಸ್ತೀವಿ ಅವ್ರ ಕಡೆ. ಆಮೇಲೆ ಇದರಿಂದ ನಾವು ದಾರ ತಯಾರು ಮಾಡ್ತೇವೆ. ಈ ಚರ್ಕ ರೀ ಇದು ಮೊದಲು ಅಂಬರ್ ಚರ್ಕ ಅಂತಿತ್ತು, ಆ ರೌಂಡ್ ಬರ್ತಾರೆ, ಅದು ಸಿಂಗಲ್ ಕದರ್ ಇತ್ತು. ಇವು ಎಂಟು ಸ್ಪಿಂಡಲಲ್ಲಿ ನಾವು ಮೂವ್ ಮಾಡ್ತೇವೆ ರೀ. ಇದಕ್ಕೆ ಮೂವ್ ಮಾಡಿರ್ತಾರೆ, ಇದು ದಾರ ತಯಾರಾಗತ್ತೆ ರೀ.
ಇದು ಸಣ್ಣ ದಾರ ಸರ್ ಇದು.
ಹಾಂ, ದಾರ ತಯಾರ ತಯಾರ ಹೌದಾ.
ಓಕೆ ಓಕೆ ಓಕೆ.
ದಾರ ತಯಾರಾದ್ಮ್ಯಾಗ ಈ ಥರ ನಾವು ಹ್ಯಾಂಕ್ ಮಾಡ್ತೀವಿ. ಇದಕ್ಕೆ ಇದಕ್ಕೆ ಹ್ಯಾಂಕ್ ಅಂತಾರೆ, ಲಡಿ.
ಅಂದ್ರೆ ಇದು ಫಸ್ಟ್ ಮೆತ್ತನೆ ಹತ್ತಿದು
ಹೌದು, ಹತ್ತಿ ಹತ್ತಿ ಅಂತ ದಾರ ತಯಾರಾಗತ್ತೆ ರೀ.
ದಾರ, ತಳ್ಳನ್ ದಾರ ತಯಾರಾಗುತ್ತೆ.
ಹಾಂ, ದಾರ ತಯಾರಾಗತ್ತೆ ಈ ಥರ ದಾರ.
ಆಮೇಲೆ ಈ ಥರ.
ಹಾಂ, ಈ ಥರ ಇಲ್ಲಿ ರೆಡಿ ಮಾಡ್ತೀವಿ ರೀ.
ಓಕೆ ಓಕೆ ಓಕೆ.
ಇದ್ರ ಸುತ್ತಳತೆ ಒಂದು
ಹ್ಞೂ ಒಂದು ಸುತ್ತಳತೆ ಒಂದು ಹ್ಞೂ ಹ್ಞೂ
ಒಂದು ಹಾಂ ಸುತ್ತಳತೆ ಒಂದು ಮೀಟ್ರ್ ಇರ್ತದೆ ಇದು, ಹೌದಾ? ಇದು ಓಪನ್ ಆದ್ರೆ ಹತ್ತು ಸಾವಿರ ಮೀಟ್ರ್ ಆಗುತ್ತೆ ರೀ.
ಹತ್ತು ಸಾವಿರ ಮೀಟ್ರು.
ಹೌದು ಹೌದಾ? ಅಂದರೆ ಮತ್ತು ಇದು ವರ್ಕಿಗೆ ಬೇಕಲ್ವ ನಮಗೆ.
ಹಾಂ,
ಈ ಥರ ಆದ್ಮ್ಯಾಗ ಏನು ಮಾಡ್ತೇವೆ ನಾವು, ಗಂಜಿ ಹಾಕ್ತೇವೆ ರೀ ಇದಕ್ಕೆ.
ಓಕೆ ಓಕೆ.
ಹ್ಞೂ ಆಮೇಲೆ ಇದು ಎಲ್ಲ ನಾವು ಮ್ಯಾನ್ಯುವಲ್ಲಿ ಮಾಡ್ತೇವೆ ರೀ ಎಲ್ಲ.
ಇದು ಕಟ್ಟಿಗೆಯಿಂದನೇ ನೀವು ಸುಟ್ಟು ಬಿಟ್ಟು ಮಾಡೋದು?
ಹೌದು, ನಾವು ಬಾಯ್ಲ್ ಮಾಡ್ತೇವೆ ರೀ ಇದಕ್ಕೆ ಕಟ್ಟಿಂದ. ಇದಕ್ಕೆ ಸ್ಟಾರ್ಚ್ ಹಾಕ್ತೇವೆ ರೀ. ಸ್ಟಾರ್ಚ್ ಅಂದ್ರೆ ಗೊತ್ತಲ್ಲ ನಿಮ್ಗೆ, ಗಂಜಿ ಅಂತೀವಿ. ಗಂಜಿ ಹಾಕಿದ್ರೆ ಏನಾಗುತ್ತೆ, ಇದು ಸ್ಟ್ರೆಂತ್ ಆಗುತ್ತೆ ರೀ, ಅಂದರೆ ಗಟ್ಟಿ ಆಗುತ್ತೆ, ಹಾಂ ಸ್ಟ್ರಾಂಗ್ ಆಗುತ್ತೆ.
ಗಂಜಿ ಗಂಜಿ ಹಾಂ, ಗಟ್ಟಿ ಗಟ್ಟಿ ಸ್ಟ್ರಾಂಗ್. ಎಸ್,
ಈ ಗಂಜಿ ಹಾಕಬೇಕಾದ್ರೆ ನಾವು ಮೈದಾ ಹಿಟ್ಟು, ಬೇವಿನ ಎಣ್ಣೆ, ನೀರು, ಅಂಟು ಇವೆಲ್ಲ ಮಿಕ್ಸ್ ಮಾಡಿ ಒಂದು ಹವರ್ಸ್ ಬಾಯ್ಲ್ ನೀರು ಮಾಡ್ತೇವೆ ರೀ.
ಓಕೆ.
ಆಮ್ಯಾಗ ಅದಕ್ಕೆ ಒಂದು ಹಾಫ್ ಆ್ಯನ್ ಅವರ್ ಮಾಡಿ ಮತ್ತೆ ತೆಗಿತೇವೆ ರೀ. ಅದಕ್ಕೆ ತೆಗೆದು ಬಿಸಿಲಿಗೆ ಒಣಗ ಹಾಕ್ತೇವೆ ರೀ.
ಓಕೆ,
ಒಣಗ ಹಾಕಿದ್ಮ್ಯಾಗ ಇದು ಸ್ಟಾರ್ಚ್. ಈಗ ಈಗ ನೋಡಿರಿ, ಇದು ಮೆತ್ತಗಿದೆ ಈಗ, ಹೌದಾ?
ಮೆತ್ತಗಿದೆ. ಹೌದು, ಹಾಂ ಹಾಂ ಹೌದು,
ಸ್ಟಾರ್ಚ್ ಆದ್ಮೇಲೆ ಸ್ವಲ್ಪ ಸ್ವಲ್ಪ ಹಾರ್ಡಾಗತ್ತೆ ಇದು.
ತುಂಬ ಗಟ್ಟಿ ಆಗುತ್ತೆ.
ಹೌದು, ಈಗೆಲ್ಲ ನಾವು ಎಲ್ಲ ಮ್ಯಾನುವಲಿ ಎಲ್ಲ ಕಟ್ಟಿಗೆಲಿನ ಮಾಡ್ತೇವೆ ರೀ. ಹೌದಾ? ಹಾಂ, ಸುತ್ತಮುತ್ತ ಎಲ್ಲ ಇದ್ರಾಗ ಹೊಲ್ದ ಹೊಲ್ದವ್ರು ಇರ್ತಾರಲ್ಲ ರೀ, ಹೊಲಕ್ಕೆ ಅಡ್ಡಿ ಆಗಿದ್ದು ಎಲ್ಲ ಇಂಥವು ಕೊಡ್ತಾರೆ ರೀ ನಮಗೆ, ಮತ್ತು ತೊಗೊಂಡು ಮಾಡ್ತೇವೆ ರೀ. ಆಮ್ಯಾಗ ಇದು ನೆಕ್ಸ್ಟ್ ರೀ ಕೋನ್ಸ್ ವೈಂಡಿಂಗ್ ಅಂತ ಹೇಳಿ, ಕೋನ್ ವೈಂಡಿಂಗ್, ಹೌದಾ? ಇದು ನೋಡ್ರಿ, ಆಗಲೇ ಸ್ಟಾರ್ಚ್ ಹಾಕಿದ್ದಿದ್ದು.
ಹಾಂ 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 ನೋಡಿ, ತುಂಬ ತುಂಬ ಹಾರ್ಡಾಗಿದೆಲ್ಲ ಇದು.
ಈ ಸ್ಟಾರ್ಚ್ ಹಾಕಿದ್ಮ್ಯಾಗ ಈ ಥರ ಹಾರ್ಡಾಗತ್ತೆ ಅದು. ಹಾಂ, ಈಗೆಲ್ಲ ಓಪನ್ ಇಲ್ಲ, ಹಾಂ ಹಾಗೆ ಹಾರ್ಡಾಗಿದೆ. ಇದು ಮೆತ್ತಗಿರುತ್ತೆ ರೀ, ಅದು ಹಾರ್ಡಾಗತ್ತೆ.
ಹೌದು ಹೌದು.
ಆಮೇಲೆ ಇಲ್ಲಿ ಬನ್ನಿ, ಈ ಥರ ಈ ಥರ ಅವ್ರು ಹ್ಯಾಂಕ್ ಮಾಡಿದ್ಮ್ಯಾಗ ಈ ಥರ ಬಂಡಲ್ ಮಾಡ್ತಾರೆ ರೀ ಅವರು. ಅಲ್ಲಿ ನೀ ನೂಲವ್ರು ಚರ್ಕ ನೋಡಿದ್ರಲ್ಲ, ಅಲ್ಲಿ ಆ ಥರ ಇವು ಹ್ಯಾಂಕ್ ಮಾಡಿ ಈ ಥರ ರೆಡಿ ಮಾಡ್ತಾರೆ, ಈ ಥರ ಮಾಡ್ತಾರೆ.
ಹಾಂ ಹಾಂ, ಓಕೆ ಸರ್.
ಈಗೆಲ್ಲ ಇದು ನಮ್ಮ ಸೋಲಾರ್ ಮ್ಯಾಗ ನಡೀತಾ ಇದೆ ಇದು.
ಸೋಲಾರ್ ಮೇಲೆ.
ಹೌದು, ಮೊದಲೆಲ್ಲ ಕರೆಂಟ್ ಲೋಡ್ ಸೆಟ್ಟಿಂಗ್ ಅದು ಹೋಗ್ತಿತ್ತು, ಆಮ್ಯಾಗ ರಾತ್ರಿ ಬರೋದು ಹಗಲಿ ಬರೋದು ಎಲ್ಲ ಇದಾಗ್ತಿತ್ತು.
ಓ ಸೂಪರ್ ಅಲ್ವಾ? ತುಂಬ ಆಗ್ತಿತ್ತು.
ಈಗ ನಮಗೆ ಸುಮಾರು ಒಂದು ಒಂದು ನಾಲ್ಕೈದು ತಾಸು ನಮಗೆ ಕೆಲಸ ಆದರೆ ನಾವು ಅನುಕೂಲ ಆಗ್ಬಿಟ್ಟೈತ್ರಿ ಎಲ್ಲ.
ಹ್ಞೂ ಹ್ಞೂ ಓಕೆ ಓಕೆ.
ಎಲ್ಲ ಈ ಥರ ಮಾಡ್ತಾರೆ ಅವ್ರು.
ಈ ಥರ ಸರ್ ಮಾಡೋದು
ಹಾಂ, ಹಾಕ್ತಾರೆ.
ಹಾಕಿ ಹಾಕೊಳ್ತಾ ಇದ್ದಾರೆ. ಹಾಂ, ಇವಾಗ ದಾರ ತಗೊಂಡು.
ಹ್ಞೂ ಆಮ್ಯಾಗ ಇದು ಅಲ್ಲಿ ವರ್ಕ್ ಮಾಡ್ತೀವಲ್ಲ ಚರ್ಕದಲ್ಲಿ, ಇದು ಫಸ್ಟ್ ಹೇಳಿ ಲಾಸ್ಟ್ ಹೇಳಿ ಸಿಗ್ಲೇಬೇಕಿಲ್ಲ, ಆ ಥರ ವರ್ಕ್ ಆಗ್ಬೇಕು.
ಹಾಂ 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 ಸರ್, ಇರಬೇಕು. ಹಾಂ
ಹಾಂ, ಆ ಥರ ಸೂಪರ್ವೈಸಿಂಗ್ನು ಆ ಥರನೇ ಆಗಿರ್ತೈತೆ ನಮಗೆ.
ಹಾಂ ಸರ್,
ಅಂದ್ರೆ ಎಂಡಿಂಗ್ ಥ್ರೆಡ್, ಸ್ಟಾರ್ಟಿಂಗ್ ಥ್ರೆಡ್ ಲಾ ಅದು ಸಿಕ್ತಂದ್ರೆ ಇಲ್ಲಿ ಸಲೀಸಾಗಿ ರೀಲ್ ಆಗ್ಬಿಡ್ತಾರೆ.
ಅದಿರ್ಬೇಕು. ಮತ್ತೆ ಅದು ಮತ್ತೆ ರಿಪೀಟ್ ಆಗ್ತಾ ಇರುತ್ತೆ. ಯಾಕಂದ್ರೆ ಇವಾಗ ನೀವು ಹತ್ತು ಹತ್ತನ್ನು ಕೂರಿಸ್ಬೇಕು ಅದರಲ್ಲಿ.
ಹೌದು ಹೌದು ಹೌದು, ಈ ಥರ ಆಗುತ್ತೆ, ಈ ಥರ ರೀಲ್ ಆಗತ್ತೆ ನೋಡಿ, ಆ ಒಂದು ರೀಲ್ ಆಗತ್ತೆ ನೋಡಿ.
ಹಾಂ ಹಾಂ ಹತ್ತು ಅದು ಒಂದಾಗುತ್ತೆ.
ಮತ್ತು ನೆಕ್ಸ್ಟ್ ವಾರ್ಪಿಂಗ್ ಸೆಕ್ಷನ್ ಹೋಗತ್ತೆ ರೀ ಇದು.
ಓಕೆ ಸರ್, ಆಯ್ತು ಇವಾಗ.
ದಾರ ರೆಡಿ ಆಯ್ತು ರೀ, ಕೋನ್ಸ್ ರೆಡಿ ಆಯಿತು, ಹಾಂ ಸ್ಟಾರ್ಚ್ ಆಯಿತು, ಆಮ್ಯಾಗ ಕೋನ್ಸ್ ರೆಡಿ ಆಯಿತು, ಹೌದಾ?
ಹಾಂ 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 ಓಕೆ ಓಕೆ.
ಕೋನ್ಸ್ ಆದ್ಮೇಲೆ ಇಲ್ಲಿ ವಾರ್ಪಿಂಗ್ ಸೆಕ್ಷನ್ ರೀ ಇದು, ವಾರ್ಪಿಂಗ್ ವಾರ್ಪ್ ಸೆಕ್ಷನ್.
ಅದೇ ಸರ್ ಇವೆಲ್ಲ ತೊಗೊಂಬಂದು
ಇದು ರೀಲ್ ಇಲ್ಲಿ ಬಂದ್ಬಿಡ್ತಾವೆ ರೀ, ಟೂ ಹಂಡ್ರೆಡ್ ರೀಲ್ಸ್ ಇರ್ತಾವೆ ಅಂದ್ರೆ ಎರಡು ನೂರು ಎಳಿ ಇರ್ತಾವೆ ರೀ.
ಎರಡು ನೂರು.
ಹೌದು, ಎಳಿಗೆ ಏನಾಗುತ್ತೆ ರೀ, ನಾವು ಆಮ್ಯಾಗ ನಾವು ಇಲ್ಲಿ ನಮ್ದು ವಿಡ್ತ್ ಎಷ್ಟು ಬೇಕು, ಒಮ್ಮೆ ಡ್ರಮ್ ಫುಲ್ ಆಯ್ತಂದರೆ ನೂರು ನೂರ ಇಪ್ಪತ್ತು ಮೀಟ್ರ್ ಬಟ್ಟೆ ತಯಾರಾಗತ್ತೆ ರೀ.
ಹ್ಞೂ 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 ನೂರ ಇಪ್ಪತ್ತು ಮೀಟ್ರು
ಹಾಂ, ಈ ಥರ ಇದು ನೋಡಿರಿ, ಇದು ಎಷ್ಟೆಲ್ಲ ಚೆನ್ನಾಗಿರ್ತದೆ ರೀ.
ತುಂಬ.
ಇದರಲ್ಲಿ ಗಂಟು ಗಿಂಟೆಲ್ಲ ಹೋಗಬಾರ್ದು. ಇಲ್ಲಿ ಇಲ್ಲಿ ನಮ್ಮದು ಹಣಗಿ ತಾಪ್ ಬರ್ತೈತೆ ರೀ ಇದು. ಹಾಂ, ಒಂದೇ ಥರ ಹೋಗ್ಬೇಕು.
ಒಂದೇ ದಾರ ಹೋಗ್ಬೇಕು ಅದರಲ್ಲಿ,
ಗಂಟನು ಅಷ್ಟು ಸಣ್ಣ ಗಂಟು ಹಾಕಿದ್ರೆ ದಾಟ್ತೈತೆ ರೀ, ಇಲ್ಲ ದಾಟೋದಿಲ್ಲ.
ದಾಟೋದಿಲ್ಲ.
ಹ್ಞೂ, ಇದು ವಾರ್ಪಿಂಗ್ ಆಕತ್ರಿ ಈ ಥರ.
ಓಕೆ, ಬರ್ತಾ ಇದೆ ಬರ್ತಾ ಇದೆ.
ಓಕೆ, ಹಾಂ, ಬಂತ್ರಿ. ಅಂದ್ರೆ ಇಲ್ಲೇ ನಮ್ದು ಗೇಜ್ ಇರ್ತದೆ ರೀ.
ಓಕೆ, ಇದೆ ಸರ್, ಇದು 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 ಕೈಲೇ ಮಾಡ್ಬೇಕು ಸರ್ ಇದನ್ನ?
ಅವು ಕೈಲೇನೆ, ಇದು ಕೈಲೇನೆ ರೀ.
ಅಲ್ಲಿದೆ ಸರ್ ಇದರಲ್ಲಿ.
ಹಾಂ, ಓಕೆ. ಈಗ ನಾವು ಲೆಫ್ಟ್ ಇದು ಆದ್ಮ್ಯಾಗ ರೀ ಏನು ಮಾಡ್ತೀವಿ ರೀ, ಇಲ್ಲಿ ನಮ್ಮ ಏನು ಬೀಮ್ ಅದಾವಲ್ಲ, ಅವು ಕಟ್ಟಿಗೆ ಬೀಮ್ ಅದಾವ ನೋಡ್ರಿ, ಅದಕ್ಕೆ ಮತ್ತೆ ನಾವು ಲಿಫ್ಟ್ ಮಾಡ್ಕೋತೀವಿ ರೀ. ಲಿಫ್ಟ್ ಮಾಡ್ತೀವಿ ರೀ ಆ ಬೀಮಿಗೆ. ಆಮೇಲೆ ವಿವಿಂಗ್ ಸೆಕ್ಷನ್ ಹೋಗ್ಬಿಡ್ತದೆ.
ಮತ್ತೆ ಅದಕ್ಕೆ ಹೌದು ಹೌದು ಹೌದು.
ಇದು ಎಲ್ಲ ಮ್ಯಾನ್ವಲಿ ಇದಕ್ಕೆ ಲಿಫ್ಟ್ ಮಾಡ್ತೀವಿ ರೀ. ಆಮ್ಯಾಗ ಅದು ಲಿಫ್ಟ್ ಮಾಡಿ ವಿವಿಂಗ್ ಸೆಕ್ಷನ್ಗೆ ಹೋಗ್ಬಿಡ್ತದೆ ರೀ.
ಓಕೆ ಓಕೆ,
ವಿವಿಂಗ್ ಸೆಕ್ಷನ್ ಹೋದ್ರೆ ವರ್ಕ್ ಮಾಡ್ತಾರೆ. ಆ ಬಟ್ಟೆ ತಯಾರು ಮಾಡುತ್ತೆ. ಬೇಗ ಅನ್ನೋದಲ್ಲ, ಇದ್ರಾಗ ಎಲ್ಲ ನಿಧಾನನ ಆಗ್ಬೇಕು. ಆಮ್ಯಾಗ ಕ್ವಾಲಿಟಿ ಮೇಂಟೈನ್ ಆಗ್ಬೇಕು ರೀ. ಎಲ್ಲ ಕ್ವಾಲಿಟಿ ನೋಡ್ಕೊತ ಮಾಡ್ತಾ ಹೋಗ್ಬೇಕು. ಇಲ್ಲಿ ವೀರಪ್ಪನ ಈಗ ಶೂಟಿಂಗ್ನು ಇಲ್ಲೇ ಆಗಿದೆ.
ಹೌದಲ್ಲ ಸರ್?
ಹಾಂ, ವಿಷ್ಣುವರ್ಧನ್
ಅದು ಎರಡು ಸಾವಿರದ ಎಷ್ಟು ಸರ್ ಸರ್
ಅದು ಹಾಂ ಹತ್ತೊಂಬತ್ತು ಚಿಲ್ಲರ್ ಒಳಗೆ ಆಗೈತೆ ರೀ. ಒಂದು ಇಪ್ಪತ್ತು ವರ್ಷ ಆಯಿತು ಸುಮಾರು.
ತಿಂಗಳಲ್ಲಿ
ಹಾಂ, ನಾವು ಇದ್ದೀವಿ ರೀ ಇಲ್ಲಿ ಕಾರ್ಡಿಂಗ್ ಸೆಕ್ಷನ್ ಒಳಗೆ ಕೆಲಸ ಮಾಡ್ತಿದ್ವಿ ರೀ, ವರ್ಕ್ ಮಾಡ್ತಾಯಿದ್ವಿ.
ವರ್ಕ್ ಮಾಡ್ತಾ ಇದ್ರಿ ಹೌದಲ್ಲ ಸರ್?
ತಂಪಾದರೆ ಒಂದು ಸ್ವಲ್ಪ ವೇಟ್ ಆಗತ್ತೆ ರೀ ಅದು. ಅದೇನು ನೋಡಿದ್ರಲ್ಲ ನೀವು, ಅಲ್ಲಿ ಲಿಫ್ಟ್ ಆಗತ್ತೆ ರೀ.
ಸರ್ ಇದು ಕೂಡ ಹ್ಯಾಂಡ್ ಮೇಡೆ.
ಇದು ಲಿಫ್ಟ್ ಆತೆ, ಅಲ್ಲಿ ನೋಡಿದ್ರಲ್ಲ ನೀವು ವಾರ್ಪಿಂಗ್ ಸೆಕ್ಷನ್, ಈ ಭೀಮಿಗೆ ಲಿಫ್ಟ್ ಆಗತ್ತೆ ರೀ.
ಹಾಂ ಹಾಂ ನೋಡಿದ್ವಿ. ಹಾಂ
ಮತ್ತೆ ಲಿಫ್ಟ್ ಆದ್ಮೇಲೆ ಇಲ್ಲಿ ನಮ್ಮ ವರ್ಕ್ ಆಗತ್ತೆ ರೀ.
ಲಿಫ್ಟ್ ಆಗುತ್ತೆ
ಇಲ್ಲಿ ಇಲ್ಲಿ ಬನ್ನಿ,
ಸರ್. ಇದು ಸರ್ ಇದು ನೂರ ತೊಂಬತ್ತೆರಡು.
ಅಲ್ಲ ನಂಬರ್ ಇರ್ತದೆ ಅದು, ಮಗ್ಗ ನಂಬರ್ ಇರ್ತದೆ. ಇಲ್ಲಿ ವೀವಿಂಗ್ ಆಗತ್ತೆ, ಕ್ಲಾತ್ ರೆಡಿ ಆಗಿಬಿಡ್ತಾರೆ.
ಓಹೋ, ಎಲ್ಲ ಹ್ಯಾಂಡ್ ಮಾಡಿ ಸರ್, ಎಲ್ಲ ಹ್ಯಾಂಡ್ ಮಾಡಿ.
ಇವರು ಎಲ್ಲ ಕೈ ಕಾಲು ಎಲ್ಲ ಆಗ್ಬೇಕು. ಹ್ಞೂ ಹೌದು, ತಗೊಳ್ಳಿ ನೀವು ಬೇಕಾದ್ರೆ ಆ ಥರ ತಗೊಳ್ಳಿ.
ಕೈ ಕಾಲು
ಇದು ಮಗ್ಗ ರೀ, ಇದು ಮಗ್ಗ, ಹ್ಯಾಂಡ್ಲೂಮ್ ಮಗ್ಗ ರೀ ಅದು.
ಹಾಂ ಮಗ್ಗ. ಹಾಂ, ಹ್ಯಾಂಡ್ಲೂಮ್.
ಕೈಲೇನ ನೈತಾರೆ ಇದು. ಹಾಂ
ಇದು ನೀವು ವೇಟ್ ಇರ್ಬೇಕಲ್ಲ ಸರ್ ಇದು?
ಹಾಂ ವೇಟ್ ಇಡ್ಬೇಕು ರೀ, ಯಾಕಂದ್ರೆ ಅದು ಟೈಟಾಗಿ ಹೋಗ್ಬೇಕು ರೀ, ಲೂಸ್ ಬೀಳಬಾರ್ದು.
ಹಾಂ, ಬೀಳ್ಬಾರ್ದು.
ಹಾಂ, ಎಳಿ ಲೂಸ್ ಬೀಳಬಾರ್ದು ಇದು. ಹೀಗಾಗಿ ನಾವು ವೇಟ್ ಹಾಕಿರ್ತೇವೆ ರೀ ಇದಕ್ಕೆ. ನಮ್ಗೆ ಇದು ನೇರವಾಗಿ ಅಲ್ಲಿ ಗಂಟೆ ಗಿಂಟು ಆಗಬಾರ್ದು, ಲೂಸ್ ಬಿದ್ದರೆ ಅವ್ರು ನೇಯ್ಲಿಕ್ಕೆ ಪ್ರಾಬ್ಲಮ್ ಆಗತ್ತೆ ರೀ ಆಮ್ಯಾಗ ಅದು. ಬರ್ರಿ ಈ ಕಡೆ ನೋಡಿ ಬರ್ರಿ, ಇಲ್ಲಿ ಎಲ್ಲಿ ತಗೋರಿ ಹಂಗೆ. ಆಮ್ಯಾಗ ಇದು ಕ್ಲಾತ್ ರೆಡಿ ಆಗೈತೆ ನೋಡಿ.
ರೆಡಿ ಆಗುತ್ತಾ ಲಾಸ್ಟಲ್ಲಿ?
ಹಾಂ, ಇದು ಫ್ಲ್ಯಾಗ್ ಕ್ಲಾತ್ ರೀ ಇದು.
ತುಂಬ ಚೆನ್ನಾಗಿ ರೆಡಿ ಆಗುತ್ತೆ ಸರ್.
ಹೌದು ಸರ್, ಇದು ಸುಮಾರು ಈಗ ಇಪ್ಪತ್ತು ಇಪ್ಪತ್ತೆಂಟು ಮೀಟ್ರ್ ತಾಣೆ ಇರ್ತಾರೆ ಇದು, ಫೋಲ್ಡಿಂಗ್ ಇರ್ತಾರೆ ಅದು, ಅವರೇ ತೆಗಿತಾರೆ. ಆಮ್ಯಾಗ ಇದು ನಾವು ಏನು ಮಾಡ್ತೀವಿ ರೀ, ಬ್ಲೀಚ್ ಕಳಿಸ್ತೇವೆ ರೀ. ಬ್ಲೀಚಿಂಗ್ ಆಗತ್ತೆ ಇದು, ಅಂದರೆ ವೈಟ್ನೆಸ್ ಬರ್ತದೆ. ಇದು ಕೋರ ಇದೆ ಇದು.
ಹಾಂ ಹಾಂ ಹಾಂ, ವೈಟ್ ಬರುತ್ತೆ
ಹಾಂ, ಹಾಂ ವೈಟ್ ಬರ್ಬೇಕು. ಆಮೇಲೆ ಡೈಯಿಂಗ್ ಮಾಡ್ತೇವೆ ರೀ, ಕಲರ್ ಡೈಯಿಂಗ ಕೇಸರಿ ಹಸಿರು ಎಲ್ಲ ವೈಟ್ ಅದು ಆಗ್ಬೇಕಲ್ಲ, ನಾವು ಮತ್ತೆ ಬೇರೆ ಕಡೆ ಡೈಯಿಂಗ್ ಕಳಿಸ್ತೇವೆ ರೀ. ಬ್ಯಾ ಡೈಯಿಂಗ್ ಆದ್ಮ್ಯಾಗ ನಾವಿಲ್ಲಿ ಕಟಿಂಗ್, ಅಶೋಕ್ ಚಕ್ರ ಪ್ರಿಂಟಿಂಗ್, ಆಮೇಲೆ ಸ್ಟಿಚಿಂಗ್ ಎಲ್ಲ ಇಲ್ಲೇ ಮಾಡ್ಕೋತೇವೆ ನಾವು. ಟೈಮಿಂಗ್ ಬೆಳಿಗ್ಗೆ ಎಂಟರಿಂದ.
ವರ್ಕರ್ ಸರ್
ಹಾಂ, ವರ್ಕರ್ ಅವ್ರ ಮನೆಯೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಬರಬೇಕಲ್ಲ. ಹಾಂ, ಆಮ್ಯಾಗ ಇದೆಲ್ಲ ಪೀಸ್ ವರ್ಕ್ ಇದು.
ಓ
ಮೀಟ್ರಿಗಿಂತ ಎಷ್ಟು, ಲಡಿಗಿಂತ ಎಷ್ಟು ಅಂತ ಪೀಸ್ ವರ್ಕ್ ಇರ್ತೈತೆ ರೀ. ಅವರು ಎಷ್ಟು ವೇಜಸ್ ಕೆಲಸ ಮಾಡ್ತಾರಲ್ಲ ಅಷ್ಟು ಅವ್ರಿಗೆ ಹಾಂ ಪೇಮೆಂಟ್ ಆಗತ್ತೆ ರೀ.
ಅದ್ರ ಮೇಲೆ
ಇದು ಅಲ್ಲಿ ಮಗ್ಗದಲ್ಲಿ ನೋಡಿದ್ರಲ್ಲ, ಅವ್ರು ಮಗ್ಗ ನೇಯ್ತಿರ್ತಾರಲ್ಲ, ಇಲ್ಲಿ ಲೆಫ್ಟ್ ಆ್ಯಂಡ್ ರೈಟ್ ಇದಾಗುತ್ತಿರ್ತೈತೆ.
ಹೌದು ಸರ್, ಹೌದು. ಅದು ಹಿಂಗೆ ಹೋಗತ್ತಲ್ಲ ಸರ್, ಅದು ಸೆಂಟ್ರ್ ಸೆಂಟ್ರ್ ದಾರಕ್ಕೆ.
ಹಾಂ ಹಾಂ ಹೋಗ್ತಿರ್ತೈತೆ ರೀ. ಹಾಂ, ಟೆನ್ ಟೆನ್ ಹಾಂ ಇದೆಲ್ಲ ಅವ್ರು ಅಳತಿ ತೊಗೊಂಡು ಇವ್ರು ಮಾಡ್ತಿರ್ತಾರೆ ಎಲ್ಲ.
ಹಾಂ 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 ಸರ್, ಇದು ನೀವೇ ಮಾಡಿದ್ದಾ
ಹಾಂ ಹೌದು, ನಾವು ಮಾಡಿದ್ವಿ.
ಇದು?
ಹೌದು ಹೌದು.
ಅವಾಗೆಲ್ಲ ಇದು ಕಟ್ಟಿಗೆನಲ್ಲಿ
ಅವ ಇತ್ತು, ಕಟ್ಟಿಗೆಲಿ ಇತ್ತು, ಎಲ್ಲ ಚರ್ಕ ಇತ್ತು. ಈಗ ಈ ಥರ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ಕೊಂಡ್ವಿ.
ಸರ್, ಇದು ಸೈಕಲ್ ಚೈನ್ ಎಲ್ಲ
ಹಾಂ ಹಾಂ ಹೌದು, ಸೈಕಲ್ ಚೈನ್. ಮತ್ತು ಇವ್ರಿಗೂ ವರ್ಕ್ ಸಿಗ್ಬೇಕಲ್ಲ, ಅದು ಬೇಗ ಆದರೆ ಅವ್ರು ಎಷ್ಟು ಇಂಥ ಇಂಥ ಎಷ್ಟು ಫೋನ್ಸ್ ಎಷ್ಟು ಸುತ್ತಾರಲ್ಲ ಅದ್ರ ಮ್ಯಾಗ ಅವ್ರ ಪೇಮೆಂಟ್ ಇರ್ತಾರೆ.
ಬೇಗ ಆಗಲಿ ಅಂತ. ಹೌದು ಸರ್, ಅದ್ರ ಮೇಲೆ ಅದೇನು ಗೊತ್ತಾ ಸರ್, ಇದು ಇಲ್ಲಿಗೆ ಎಂಡ್ ಅಂತೇಳಿ?
ಅವ್ರದ್ದು ಪ್ರಾಕ್ಟೀಸ್ ಆಗಿರ್ತೈತೆ ರೀ, ಅದರಲ್ಲಿ ಕುಂಡಿರ್ಬೇಕದು.
ಓಕೆ ಓಕೆ. ಹಾಂ
ಒಂದು ಪ್ರಾಕ್ಟೀಸ್ ಆಗಿರ್ತೈತೆ, ಒಂದು ಥರ ಅವ್ರಿಗೆ ಗೊತ್ತಾಗಿರ್ತದೆ ಇಷ್ಟು ಸುತ್ತಿದ್ರೆ ಎಷ್ಟು ಬರೋಬ್ಬರಿ ಕುಂಡಿರ್ತೈತೆ. ಈಗ ನಾವು ಕುಂತಿದ್ವು ಅಂದ್ರೆ ನಮ್ಗೆ ಆಗೋದಲ್ಲ ರೀ ಅದು. ಲಾಳಿ ಎಲ್ಲೈತಿ ಈ ಥರ ಇದರಲ್ಲಿ ಕುಂಡಿರ್ಬೇಕು ರೀ ಇದು.
ಇದ್ರಲ್ಲಿ ಹಾಕ್ತಾರಲ್ಲ,
ಹಾಂ, ಇದರಲ್ಲಿ ಹಾಕ್ತಾರೆ. ಅಂದ್ರೆ ಇದು ಹೆಂಗೆ ರೀ, ಅವ್ರ ಪ್ರಾಕ್ಟೀಸ್ ಇರ್ತೈತೆ ರೀ, ಇಷ್ಟೇ ಆದ್ರೆ ಇಷ್ಟೇ, ಅಂದ್ರೆ ದಪ್ಪ ಜಾಸ್ತಿ ಆದ್ರೂ ಕುಂಡ್ರದಿಲ್ಲ ಅದ್ರೊಳಗೆ.
ಹ್ಞೂ ಒಳಗಡೆ ಹೋಗೋದಿಲ್ಲ.
ಹಾಂ, ಒಳಗಡೆ ಹೋಗಲ್ಲ.
ಎಸ್ ಕರೆಕ್ಟ್. ಹಿಂಗಾದ್ರೆ ಅದ್ರ ಓನ್ಲಿ ನಡಕ್ ದಾರಕ್ಕೆ ಮಾತ್ರ.
ಅಂದ್ರೆ ಅವ್ರು ಮಾಡಿ ಮಾಡಿ ಪ್ರಾಕ್ಟೀಸ್ ಇರ್ತೈತೆ. ಹಾಂ, ಅವ್ರು ಸ್ಟಿಚ್ ಆಗುತ್ತಿರ್ತದೆ. Left up down up down ಇರ್ತದೆ ರೀ ಅದ್ರೊಳಗೆ.
ಹಾಂ ಹಾಂ ಅಪ್ ಡೌನ್ ಅಪ್ ಡೌನ್. ನೀವು ಯಾವಾಗಿಂದ ಕೆಲಸ ಮಾಡಕತ್ತೀರಿ ಇಲ್ಲಿ? ಎಷ್ಟು ವರ್ಷ ಆಯ್ತು ಅಂತ?
ಮೂವತ್ತೇಳು ವರ್ಷ ಆತ್ರಿ.
ಮೂವತ್ತು ವರ್ಷ ತಮ್ಮ.
ಹ್ಞೂ ನನ್ನ ಹೆಸರು ದಿಲ್ಶಾ ಅದ್ರಿ.
ನಿಮ್ಮ ಹೆಸರಮ್ಮ?
ಮೂವತ್ತಾರು ಮೂವತ್ತೇಳು ವರ್ಷ ಆತ್ರಿ ನಾ ಇಲ್ಲಿ ಕೆಲಸ ಮಾಡಿ.
ಇಲ್ಲಿ ಇಲ್ಲೇ ಮನೆ ಇರೋದು?
ಮನಿನೂ ಇಲ್ಲೇ, ಹುಟ್ಟಿದ್ದು ಇದೆ, ಎಲ್ಲ ಇಲ್ಲೇ ರೀ ನಮ್ದು. ಹ್ಞೂ
ಅಣ್ಣ ಹೇಳಿದ್ರೆ ಸಂಬಳ ಕಡಿಮೆ ಜಾಸ್ತಿ ಮಾಡವಲ್ರ ಅಂತ ಹೇಳಿದ್ರು.
ಹೌದ್ರಿ. ಮತ್ತು ಅದ ಹೌದು, ಸರ್ಕಾರದ ಗೋ ಈಗ ಗೋರ್ಮೆಂಟ್ ಬ್ಯಾಂಕಿಗೆ ಬರ್ತೈತೆ ರೀ ನಮ್ಮ ರೊಕ್ಕ.
ಸರ್ ಅಮ್ಮ, ಇದು ಸರ್ಕಾರದಿಂದ ಬರುತ್ತಮ್ಮ? ಆಮ
ಎಲ್ಲ ಆಫೀಸ್ನ್ಯಾಗ ಕೊಡ್ತಿದ್ರಿ, ಈಗ ಗೋರ್ಮೆಂಟ್ ಬ್ಯಾಂಕಿಗೆ ಹಾಕ್ತಾರೆ ರೀ.
ಆಮ ಆಮ ಗೌರ್ಮೆಂಟಿಂದ ಬರುತ್ತಮ್ಮ?
ಆ ಗೋರ್ಮೆಂಟ್ದಿಂದ ಬರ್ತೈತೆ ರೀ ಪಗಾರ.
ಓಕೆ ಅಮ್ಮ.
ಹ್ಞೂ ಇಲ್ರಿ, ತಿಂಗಳ ಇಲ್ರಿ.
ಹಾಂ,
ಈ ಬೋನಸ್ಸು ಆಮ್ಯಾಗ ಇನ್ಸೈಟಿ ಅಂತ ಈಗ ಕೊಡಾಕತ್ತಾರ.
ಒಂದ್ ದಿನದಲ್ಲಿ ಎಷ್ಟು ಅಷ್ಟು ತಾಸು ಕೆಲಸ ಮಾಡ್ತೀರಿ?
ಒಂದು ದಿನದಾಗ ರೀ ಆರು ಏಳು ಮೀಟ್ರ್ ನೇಯ್ತೇವೆ ರೀ.
ಏಳು ಮೀಟ್ರ್, ಆರು ಏಳು ಮೀಟ್ರ್ ನೇಮ್ತೀರ?
ಏಳು ಮೀಟ್ರ್ ಎಲ್ಲ ಟೈಮ್ ಟು ಟೈಮ್ ನಿಂತ್ರೆ ಹತ್ತು ಹನ್ನೆರಡು ಮೀಟ್ರ್ ಆಕೈತಿ ಆಕೈತಿ.
ಹನ್ನೆರಡು ಮೀಟ್ರ್ ಆಗತ್ತೆ. ಹಾಂ,
ಈ ಮಳೆಗಾಲದಾಗ ಅಟ ತ್ರಾಸ ಆಕೈತ್ರಿ, ಬ್ಯಾಸ್ಗ್ಯಾಗ ಏನು ಆಗುಲ್ರಿ.
ಆಗತ್ತಲ್ಲ?
ಏನು ನಮ್ಗೆ ಸೂಟಿ ಅಂತ ಬರ್ತೈತೆ ರೀ ಮಾರ್ಚ್ ತಿಂಗಳು ಅಂತೇಳಿ, ಅದೊಂದು ತಿಂಗಳು ಸೂಟಿ ಕೊಟ್ಟಿರ್ತಾರೆ.
ಹಾಂ ಹಾಂ,
ಈಗ ಈ ಇಂದ ನಾಲ್ಕೈದು ವರ್ಷ ಭಾಳ ಪ್ರಾಬ್ಲಮ್ ಆಯ್ತು ರೀ ಇದು.
ಆಯ್ತಾ?
ಮತ್ತು ಹಂಗೆ ಸುಧಾರ್ಸಾಕತ್ತೈತ್ರಿ.
ಆಗಲಿ ಅಮ್ಮ, ಒಳ್ಳೇದಾಗಲಿ.
ದೇವ್ರ ಎಲ್ಲಿಗೆ ಹಸ್ತಾನೋ ನೋಡ್ಬೇಕು.
ಆಗಲಿ, ಇನ್ನೂ ದೊಡ್ಡದಾಗಿ ಆಗತ್ತಮ್ಮ. ಆಮ.
ಹ್ಞೂ ಆ ಡಜಾದ ಎಲ್ಲ ಯೂಸ್ ಮಾಡ್ರೆ ಅರ್ಬಿ ಖಾದಿ ಬಟ್ಟೆ ಯಾರಾಗಲಿ ಯೂಸ್ ಮಾಡ್ರೆ ತಾನನ್ ತಾನೇ ನಡಿತೈತ್ರಿ ಅದು.
ಹ್ಞೂ ಹ್ಞೂ ಹ್ಞೂ
ಖಾದಿ ಬಟ್ಟೆ ಯೂಸ್ ಮಾಡೋದಿಲ್ಲಲ್ರಿ ಯಾರು ಹೆಚ್ಚಿಗೆ.
ಆಮ, ಹೌದು
ಹ್ಞೂ ಅಂದ್ರೆ ತುಟ್ಟಿ ಆಕತಿ ಅಂತ ಯಾರು ತೊಗೊಳೋದಿಲ್ರಿ. ಮತ್ತು ಅದಕ್ಕೆ ಅಷ್ಟೊಂತ ಮೆಹನತ್ ಐತೆ ಅಲ್ರಿ. ಮತ್ತು ನಾವು ಕೈಲೇ ಮಾಡ್ಬೇಕಲ್ರಿ.
ಹೌದು, ಎಲ್ಲ ಕೈಲೇ ಮಾಡ್ಬೇಕಲ್ಲ. ಹಾಂ,
ಕೈಲೇ ಮಾಡ್ದವ್ರದ್ದು ಅವ್ರು ತೆಗೆದು ಅವ್ರದ್ದು ಎಲ್ಲಾರ್ದು ತೆಗೆದು ನಮಗೆ ಕೊಡ್ಬೇಕಲ್ರಿ ಅವರು ಪಾಪ.
ಹೌದು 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 ಹೌದು
ಅವ್ರಿಗೂ ಅನ್ನೋ ತಪ್ಪ್ರಿ. ನಾವು ಅವ್ರಿಗೆ ಎಷ್ಟೈತ್ರಿ ತಿಂಗಳ ಆರು ಸಾವಿರ ಏಳು ಸಾವಿರ ರೂಪಾಯಿ ಐತ್ರಿ ಇಷ್ಟ.
ಹೌದು ಹೌದು
ನಾಟ್ ಎಲ್ಲಾರು ಸಹಾಯ ಮಾಡಿದ್ರೆ ಇದು ಚೆನ್ನಾಗಿ ನಡಿತೈತ್ರಿ.
ನಡೀತದೆ.
ಒಂದು ಕೈ ಹೋಗಿ ಹತ್ತು ಕೈ ಆದ್ರೆ ಚಲೋದನ್ನ ಆಗ್ತೈತ್ರಿ ಯಾವಾಗಿದ್ಲು, ಹೌದಿಲ್ರಿ?
ಚಲೋ ಸರಿ ಅಮ್ಮ.
ಹ್ಞೂ ಹಾಂ
ಇಲ್ಲಿ ಲಾಕ್ ಮಾಡಿದ್ರಲ್ಲ ಅದು ಮತ್ತೆ ಇದು ಹೆಂಗೆಲ್ಲ ಹೆಂಗ್ ತಗೊಂತೀರಿ, ಏನೇನ್ ಮಾಡ್ತೀರಂತ?
ಹಾಂ ಹಾಂ
ಬೂದಿ ಹಚ್ಚಿ ಕೆಚ್ಕೋತೇವ್ರಿ. ಕೆಚ್ಕೊಂಡು ಸಾವಕಾಶ ಎಳಿ ಜಕ್ಕೊಂಡು ಇದಕ್ಕೆ ಹೊಂದಿಸ್ಕೊಂಡು ಮತ್ತೆ ಚಾಲು ಮಾಡಿ.
ಚಲೋ ಅದು.
ಇಲ್ಲ ನೋಡ್ರಿ, ಒಂದು ಎಳಿ ಕಟ್ಟಾಗಿ ನಿಂತ್ರ ಇದೇನು ಕರೆಂಟಿನ ಮಿಷಿನ್ ಅಲ್ರಿ, ಕೈ ಮ್ಯಾಗಿನ ಕೆಲಸ ರೀ ಇದು.
ಹಾಂ ಹೌದೌದು.
ಇಷ್ಟು ಸ್ಟಾಪ್ ಆಗಿ ನಿಂದಿರ್ತೈತಿ.
ಕಟ್ಟಾದ್ರೆ ಹೆಂಗೆ ಮಾಡೋದವ?
ಈ ಇದಕ್ಕೆ ನೋಡ್ರಿ, ಇಲ್ಲಿ ಹೊಂದಿಸ್ಕೋತೇನೆ.
ಮತ್ತೆ ಮತ್ತೆ ಕಟ್ಕೋಬೇಕು.
ಹಾಂ, ಇಲ್ಲಿ ಹೊಂದಿಸಿ ಇಲ್ಲಿ ತಗೊಂಡು ಕೈಮಗ್ಗ ಅಂದ ಬಳಕ ತ್ರಾಸ ಇರ್ತೈತ್ರಿ.
ಹಾಂ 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 ಹಾಂ
ನೋಡಿ, ಗೌರ್ಮೆಂಟ್ ಅಂದ್ರೆ ಸಹಾಯ ಮಾಡ್ಬೇಕು ಇದಕ್ಕೆ, ಯಾಕಂದ್ರೆ ಖಾದಿ ರೀ ಇದು.
ಹಾಂ ಹಾಂ
ಎಲ್ಲಾರು ಕೂಡಿ ಸಹಾಯ ಮಾಡ್ರ ಏನೋ ರೀ ನಮಗೂ ಒಟ್ಟು ಸಹಾಯ.
ಆಗಲ್ಲ. ಆಮೇಲೆ ಕಾಲೇ ಕಾಲ್ ಕಾಲ್ ಕೆಳಗಡೆ ತುಳಿತಾ ಇದ್ರಲ್ಲ, ಅದು ಏನದು?
ಆದ್ರೆ ಕಾಲಾಗ ಎಳಿ ಬೀಳಾಕ ಅಷ್ಟ ಅದ್ರ ಟೈಮಿಂಗ್ ಇಟ್ಟ ನಮಗೆ ತುಳ್ಯಾಕ ಹಚ್ಚಿರ್ತಾರ್ರಿ ಅವ್ರು.
ಹಾಂ ತುಳಿತಾ ಇರ್ತೈತಿ.
ನಲ್ವತ್ತೆರಡು ಕಂಟಿನ್ಯೂ ಎಳಿ ಬಿದ್ದಾಗ ಖಾದಿ ತಾಗೆ ಅರ್ಬಿ ರೀ ಅದು.
ಹಾಂ ಹಾಂ
ನಲ್ವತ್ತೆರಡು ಎಳಿ ಬೀಳ್ಬೇಕ್ರಿ ಅದಕ್ಕೆ, ಎಳಿ ಬೀಳ್ಬೇಕ್ರಿ ಅವು ಬಿದ್ದಾಗ ಅದಕ್ಕೆ ತಾಗೆ ಅದು ಅರಿಬಿ ಖಾದಿ ಅರಿಬಿ ಅನ್ನೋದಕ್ಕೊಂದು ಮರ್ಯಾದೆ ಐತ್ರಿ ಅದು.
ಹಳಿ ಬೀಳ್ಬೇಕು. ಹಾಂ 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 ಬರೋದಿಲ್ಲ.
ಒಂದು ನೇಂದ ಹಂಗೆ ನೇದ್ರ ಅದಕ್ಕೆ ಇಲ್ರಿ.
ಹಾಂ ಓಕೆ ಅಮ್ಮ, ಓಕೆ ಅಮ್ಮ, ಮಾಡಿ. ನೋಡಿ, ಇದು ಮಗ್ಗ, ಕೈ ಮಗ್ಗ ಆಕ್ಚುಲಿ. ಅಲ್ಲಿ ಕಾಲು ಕಾಲು ಕೂಡ ಕೆಲಸ ಮಾಡಬೇಕು, ಇಲ್ಲಿ ಕೈ ಕೂಡ ಮಾಡಬೇಕು. ನಲ್ವತ್ತು ಕೆ ಜಿ ಅಮ್ಮ, ಅಮ್ಮ ನಲ್ವತ್ತು ಕೆ ಜಿ ಅಂತ ಗುರು.
ನಾಲ್ಕು ಕಿಲೋ ಅದಕ್ಕೆ.
ಆ ಕಾಲಲ್ಲಿ ನಲ್ವತ್ತು ಇಪ್ಪತ್ತು ಕೆ ಜಿ, ಈ ಕೆ ಜಿ ಇಪ್ಪತ್ತು ಕೆ ಜಿ, ಇದೆಲ್ಲ ವಜ್ಜೆನ ಅವ್ರ ಕಾಲಲ್ಲೇ ತುಳಿದ್ಬಿಟ್ಟು ಈ ಬಟ್ಟೆನ ರೆಡಿ ಮಾಡ್ತಾರೆ, ಖಾದಿ ಬಟ್ಟೆ.
ಇದು ಬಟ್ಟೆ ರೆಡಿ ಆದ್ಮ್ಯಾಗ ನಾವು ಇದಕ್ಕೆ ಡೈಯಿಂಗ್ ಕಳಿಸ್ತೇವೆ ರೀ.
ಹಾಂ ಸರ್. ಹಾಂ, ಒಣಗ ಒಣಗ ಒಣಗ್ಬೇಕು ಸರ್ ಅದು.
ಡೈಯಿಂಗ್ ಅಂದ್ರೆ ಇದು ಇಲ್ಲ ಇಲ್ಲ ವೈಟ್ ವೈಟ್ನೆಸ್.
ವೈಟ್ ವೈಟ್ ಕಲರ್ ಬರೋಕ್ಕೆ.
ಇದು ಕೋರಾ ಬಟ್ಟೆ ರೀ, ಇದಕ್ಕೆ ಯಾವುದೂ ಇದಾಗಿರೋದಿಲ್ಲ.
ಹೌದು ಹೌದು ಸರ್. ಕಲರಿಂಗ್ ಇದು ವೈಟ್ ವೈಟ್ ಆಗಿರೋದಿಲ್ಲ, ಏನಾಗಿ ಮಾಮೂಲಿ ನಾರ್ಮಲ್ ಆಗಿರೋ ಬಟ್ಟೆನ ಸ್ವಲ್ಪ ವೈಟ್ ವೈಟ್ ಮಾಡ್ತೀವಿ.
ಕಲರಿಂಗ್ ನಾವು ಬೇರೆ ಕಡೆ ಮಾಡಿ. ಹಾಂ ಹಾಂ ಹೌದು ಹೌದು ಸರ್. ಆಮ್ಯಾಗ ನಾವು ಅದಕ್ಕೆ ಡೈನಿಂಗ್ ಡೈಯಿಂಗ್ ಮಾಡ್ತೇವೆ ರೀ.
ಹ್ಞೂ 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 ಹಾಂ ಹಾಂ ಸರ್, ಹಾಂ ಸರ್.
ಕೇಸರಿ, ಬಿಳಿ, ಹಸಿರು. ಈ ಡೈಯಿಂಗ್ ಆದ್ಮ್ಯಾಗ ಧ್ವಜ ರೆಡಿ ಆಗತ್ತೆ ರೀ.
ಓ, ಇಲ್ಲಿ ಮಾಡ್ತೀರಾ ಸರ್ ಅದು?
ಇಲ್ಲಿ ನಾವು ಎರಡು ಮೂರು ಸೈಜ್ ಫ್ಲ್ಯಾಗ ರೆಡಿ ಮಾಡ್ತಾಯಿದ್ದೇವೆ ಈಗ. ಅದು ನಾವು ಇಲ್ಲಿ ಕಟಿಂಗ್ ಮಾಡ್ಕೊಂಡು ಅಶೋಕ್ ಚಕ್ರ
ಇದು ಸ್ಟಾರ್ಟಿಂಗಿಂದ ನೀವು ಫ್ಲಾಗ್ನ ರೆಡಿ ಮಾಡ್ತಾ ಇರಲ್ಲ ಅಂತ ಕೇಳಿದೆ ನಾನು.
ಯಾವಾಗ ರೀ
ಎರಡು ಸಾವಿರದ ಇಪ್ಪತ್ತೊಂದು ಡಿಸೆಂಬರ್.
ಅಂದ್ರೆ ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವ ಏನು ಆತಲ್ಲ, ಆವಾಗ ಸಿಂಥೆಟಿಕ್ ಫ್ಲ್ಯಾಗ್ ಎಲ್ಲ ಹಾರಿಸಿರಲ್ರಿ ಅವಾಗ.
ಹಾಂ ಸರ್, ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಮತ್ತು ಅವಾಗ ಖಾದಿ ಬಟ್ಟೆ ಫ್ಲ್ಯಾಗ್ ಯಾರೂ ಹಾರಿಸ್ಲಿಲ್ಲ.
ಹೌದು
ಅವಾಗ ಮಾಡಿಟ್ಟಿದ್ದ ಅರಿವಿ ನಾವು ಫ್ಲ್ಯಾಗ್ ಮಾಡಿದ್ದು ಯಾರೂ ಇದು ಆಗಲಿಲ್ಲ, ನಮಗೆ ಸೇಲ್ ಆಗಲಿಲ್ಲ.
ಹೌದು. ಸಿಂಥೆಟಿಕ್ ಅವನೇ ಅವ್ರನ್ನ ಭಾಳ ಇದು ಮಾಡಿಬಿಟ್ರು.
ಸೇಲ್ ಆಗಲಿಲ್ಲಲ್ಲ, ಸಿಂಥೆಟಿಕ್ ಫ್ಲ್ಯಾಗ ಹಾರಿಸಿರಲಿಲ್ಲ ಎಲ್ಲರೂ, ಖಾದಿ ಬಟ್ಟೆ ಫ್ಲ್ಯಾಗ್ ಯಾರೂ ಹಾರಿಸ್ಲಿಲ್ಲ.
ಹೌದು ಹೌದು ಹೌದು. ಹ್ಞೂ ಹ್ಞೂ
ಹಿಂಗಾಗಿ ನಮ್ಗೆ ಒಂದು ಎರಡು ವರ್ಷ ಲಾಸ್ ಆಯ್ತು ರೀ. ಆಗ್ಬೇಕು. ನೀವು ಈಗ ನೀವೀಗ ರಾಷ್ಟ್ರಧ್ವಜ ಏನು ನೀವು ಪ್ಲಾಸ್ಟಿಕ್ ಹಾರಿಸ್ತೀರೋ ಏನು ಖಾ ಖಾದಿ ಹಾರಿಸ್ತೀರಿ?
ಈ ಸರ್ಕಾರ ಇದು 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 ಖಾದಿನೇ. ಅದು ನಾವು ನಾವು ಮಾಡೋದು ಕಾಲೇಜಲ್ಲಿ ಎಲ್ಲ ಆಫೀಸಲ್ಲಿ ಮಾತ್ರ ಇದು ಮಾಡ್ತಾರೆ.
ಹಾಂ ಹೌದು. ಮತ್ತು ಜನನೂ ತೊಗೋಬೇಕು, ಎಲ್ಲ ತೊಗೋಬೇಕು.
ಜನನ ತಗೋಬೇಕು ಅದನ್ನ.
ಹ್ಞೂ ಸ್ಕೂಲ್ ಈಗ ನಮ್ಮ ಸ್ಕೂಲ್ ತೊಗೋತಾರೆ, ಆಮ್ಯಾಗ ಸ್ಟೇಷನ್ಸ್, ಹೈಕೋರ್ಟು, ಗ್ರಾಮ ಪಂಚಾಯತಿ, ಆಮ್ಯಾಗ ಪಾರ್ಲಿಮೆಂಟು, ಹೈಕೋರ್ಟ್, ಇದೆಲ್ಲ ಖಾದಿ ಬಟ್ಟೆನ ತೊಗೋತಾರೆ.
ಜನಕ್ಕೆ ಅದ್ರ ಬಗ್ಗೆ ಸ್ಕೂಲಲ್ಲಿ ತಗೋತಾರೆ, ಸ್ಕೂಲಲ್ಲಿ ತಗೋತಾರೆ. ಹಾಂ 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 ಗ್ರಾಮ ಪಂಚಾಯತ್. ಕೆಲವೊಂದು ಆಫೀಸಲ್ಲಿ ಮಾತ್ರ ಇದು ಮಾಡ್ತಾರೆ.
ಬಿ I S ಮಾರ್ಕಿನ ಫ್ಲ್ಯಾಗ್ ಕಳಿಸ್ತಾರೆ. ಹೌದು, ಪ್ರತಿ ವರ್ಷ ಒಂದು ಫ್ಲ್ಯಾಗ್ ತೊಗೊಂಡು ಹಾರಿಸ್ಬೇಕು ಅವರು.
ಪ್ರತಿಯೊಬ್ಬರು ಕೂಡ ಖಾದಿ ಬ ಹೌದು, ಮನೆಗೊಂದಾದರೆ.
ಅಂದ್ರೆ ಪ್ರತಿ ವರ್ಷ ಅವರು ಫ್ಲ್ಯಾಗು ತೊಗೊಂಡ್ರೆ ಆಮ್ಯಾಗ ಖಾದಿ ಬಳಸಿದರೆ ವರ್ಷಕ್ಕೊಂದು ಸಲ ಖಾದಿ ಬಳಸ್ಬೇಕು. ಒಂದು ಎರಡು ಸಾವಿರ ಮೂರು ಸಾವಿರ ರೂಪಾಯಿದ ಬಟ್ಟೆ ತೊಗೋಬೇಕು. ಯಾಕಂದ್ರೆ ಈ ಖಾದಿ ಅಂದ್ರೆ ನಾವು ಫ್ಲ್ಯಾಗ್ ಅಷ್ಟೇ ಮಾಡಲ್ಲ, ನಾವು ಕೌಂಟರ್ ಶೇಲ್ಗೆ ನಾವು ಪ್ಯಾಂಟಿಂಗ್ ಮಾಡ್ತೀವಿ, ಶರ್ಟಿಂಗ್ಸ್ ಮಾಡ್ತೀವಿ ರೀ, ಜಾಕೆಟ್ಸ್ ಮಾಡ್ತೀವಿ, ಹಾಂ ಟವಲ್ಸ್ ಮಾಡ್ತೀವಿ, ಕರ್ಚಿಪ್ ಮಾಡ್ತೀವಿ.
ಹ್ಞೂ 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 ಓಕೆ ಓಕೆ ಖಾದಿ ಬಟ್ಟೆ
ಇವೆಲ್ಲ ವರ್ಷ ವರ್ಷ ಯಾರು ತೊಗೋತಾ ಹೋದರೆ, ಜನ ತೊಗೊಂಡ್ರೆ ಇಂಥ ಸೊಸೈಟಿಗಳು ಉಳಿತಾವೆ, ಇಲ್ಲಾಂದ್ರೆ ಇಲ್ಲ.
ಉಳಿತವೆ, ತುಂಬ ಕಡಿಮೆ ಆಗತ್ತೆ ಸರ್.
ಈಗೆಲ್ಲ ನೀವು ಈಗ ಅಗದಿ ಪಾಲಿಸ್ಟರ್ ಅಗದಿ ಹೈಫೈ ಮಾಡೋದ್ರೆ ಇಂಥವು ಉಳಿದಿಲ್ಲ ರೀ ಇವೆಲ್ಲ.
ಹೌದು.
ನಮ್ಮದು ಹತ್ತೊಂಬತ್ತು ನೂರ ನಲ್ವತ್ತೇಳು ಅವಾಗಿಂತ ನಾವು ಫ್ಲ್ಯಾಗ್ ಮಾಡ್ತಾಯಿದ್ದೀವಿ ಸರ್, ಫ್ಲ್ಯಾಗ್ ಕ್ಲಾತ್ ಮಾಡ್ತಾಯಿದ್ದೀವಿ.
ಹ್ಞೂ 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 ಇದೆಲ್ಲ ಅಶೋಕ ಚಕ್ರ ಅಲ್ಲೇ ಆಗುತ್ತಲ್ಲ ಸರ್?
ಈ ಥರ ಫೈನಲ್ ಆಗತ್ತೆ ನೋಡಿರಿ. ಅಶೋಕ್ ಚಕ್ರ ಅಲ್ಲಿ ಏನು ಆಗಲೇ ನೋಡ್ರಲ್ಲ ಪ್ರಿಂಟ್, ಅಲ್ಲಿ ಪ್ರಿಂಟಿಂಗ್ ಅಲ್ಲಿ ಆಗತ್ತೆ ರೀ.
ಹಾಂ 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 ಸರ್, ಇದು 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 ವೈಟ್ ಬಟ್ಟೆನೇ, ಇದು ಅಲ್ಲಿ ಥರ ಬಟ್ಟೆನೇ ಸರ್, ಹಿಂಗೆ ಈ ಥರ ಆಗುತ್ತೆ ಈ ಥರ ಫುಲ್ ವೈಟ್ ಆಗಿ ಈ ಬಟ್ಟೆಗೆ ಕಲರಿಂಗ ಮಾಡೋದು.
ಕಟ್ಟಿಂಗ್ಸ್ ಎಲ್ಲ ಮಾಡಿ ಇಲ್ಲಿ ಕೊಡ್ತೀವಿ ರೀ, ಇಲ್ಲಿ ಸ್ಟಿಚಿಂಗ್ ಆಗತ್ತೆ ರೀ. ಹಾಂ, ಬ್ಲೀಚ್ ಆಗತ್ತೆ ರೀ ಈ ಥರ. ಹಾಂ, ವೈಟ್ ಆಗಿ ಈ ಕಲರ್ ಆಕತ್ತೆ ರೀ, ಈ ಕಲರ್ ಆಗತ್ತೆ, ಇದು ಕಲರ್ ಆಗತ್ತೆ, ಇದು ವೈಟ್ ಆಗತ್ತೆ.
ಹಾಂ ಹಾಂ ಹೀಗೆ
ಹ್ಞೂ, ಈ ಥರ ಕಟ್ಟಿಂಗ್ ಮಾಡಿ ಕೊಡ್ತೀವಿ ರೀ ಅವ್ರಿಗೆಲ್ಲ.
ನೋಡಿ ಬಟ್ಟೆ ಫುಲ್ ಕಲರ್ ಗ್ರೀನ್ ಕಲರ್ ಹಾಕಿ ಹಸಿರು ಕಲರ್ ಹಾಕ್ಬಿಟ್ಟು.
ಹ್ಞೂ, ಹಾಂ, ಫುಲ್ ಕಲರ್ ರೀ. ಹಾಂ, ಅದೇನು ಮಗ್ಗದ ಮೇಲೆ ನೀವು ವೈಟ್ ನೋಡಿರಲ್ಲ, ಅದು ಡೈಯಿಂಗ್ ಹೋಗುತ್ತೆ.
ಹಾಂ ಸರ್,
ಡೈಯಿಂಗ್ ಹೋದ್ಮ್ಯಾಗ ಡೈಯಿಂಗ್ ಹೋದ್ಮ್ಯಾಗ ರೀ ಕಲರ್ ಆಗಿ ಬರ್ತಾರೆ ಇಲ್ಲಿ.
ವೈಟ್ ಆಗಿ
ಆಮೇಲೆ ನಮ್ಗೆ ಯಾವ ಅಳತೆ ಬೇಕಲ್ಲ ಅಳತೆ ಕಟ್ ಮಾಡ್ಕೊಂಡು ಆಮೇಲೆ ಫ್ಲ್ಯಾಗ್ ಸ್ಟಿಚಿಂಗ್ ಮಾಡ್ಕೋತೀವಿ ನಾವು.
ಅಳ್ತೇವೆ ಸ್ಟಿಚಿಂಗ್ ಮಾಡ್ಬಿಟ್ಟು.
ಇಲ್ಲಿ ನಾವು ಮೂಮೆಂಟ್ ಮಾಡ್ತೀವಿ ರೀ, ಫ್ಲ್ಯಾಗ್ ಮೂಮೆಂಟ್.
ಹಾಂ ಓಕೆ.
ಅಶೋಕ್ ಚಕ್ರ ಅಷ್ಟೇ ಪ್ರಿಂಟ್ ಆಗತ್ತೆ ರೀ.
ಹಾಂ ಹಾಂ
ಆಮ್ಯಾಗ ಅಲ್ಲಿ ಟೀಚಿಂಗ್ ಮಾಡಿ ನಾವು ಫ್ಲ್ಯಾಗ್ ರೆಡಿ ಮಾಡ್ತೀವಿ ರೀ.
ಹ್ಞೂ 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 ಫ್ಲಾಗ್ ಸರ್ ಇದು
ಹಾಂ, ಇವು ಸಣ್ಣ ಫ್ಲ್ಯಾಗ್ ರೀ. ಮೂಮೆಂಟ್ ಮಾಡಲಿಕ್ಕೆ ಫ್ಲ್ಯಾಗ್ ಅದು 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 ಮಿಕ್ಸ್ ಮಾಡೋದಿಲ್ಲ ರೀ ನಾವು, ಅದು ಪೇಂಟೇ ಇರ್ತದೆ ಅದು.
ಏನು ಸರ್ ಅದು ಏನು ಇಂಕ ಸರ್ ಅದು ಗ್ರೀನ್ ಕಲರು ಅದಕ್ಕೆ ಏನು ಮಿಕ್ಸ್ ಮಾಡ್ತಾರೆ ಸರ್? ಇದು ಗ್ರೀನ್ ಕಲರ್ಗೆ natural ಆಗಿ Navy blue ಅದು ಏನು ಸರ್ ಮಾಡೋದು?
Navy blue, navy blue sir ಇವು. ಹಾಂ, ಅದು ಅದು ಮುಗೀತು ರೀ ಈಗ ಚಕ್ರದ ಕೆಲಸ.
ಇರುತ್ತಲ್ಲ ಹೌದಾ?
ಹಾಂ
ಅದು ಹಿಂಗೆ ಸೇಮ್ ಮಿಷನ್ ಇಟ್ಬಿಟ್ಟು ಅದರಲ್ಲಿ ಹಿಂಗೆ ಮಾಡ್ತಾರಲ್ಲ, ಸೇಮ್ ಅದೇ ಥರನೇ.
ಹಾಂ ಆಯ್ತು. ಅದೇನು ಸ್ಕ್ರೀನ್ ನೋಡ್ರಲ್ಲ, ಆ ಥರ ಸ್ಕ್ರೀನ್, ಹಾಂ ಸ್ಕ್ರೀನ್ ಪ್ರಿಂಟಿಂಗ್.
ಓಕೆ ಓಕೆ ಸರ್, ಒಣಗಿ.
ಹಾಂ, ಒಣಗ್ತೈತೆ ರೀ. ಒಣಗಿದ್ಮ್ಯಾಗ ಐರನ್ ಆಗತ್ತೆ ರೀ. ಐರನ್ ಆದ್ಮ್ಯಾಗ ಸ್ಟಿಚಿಂಗ್ ಮಾಡಕ್ಕೆ ಕೊಡ್ತೇವೆ ನಾವು. ಹಾಂ, ಸ್ಟೋರ್ಕ್ ಐತ್ರಿ ಇಲ್ಲಿ.
ಓಕೆ ಓಕೆ ಓಕೆ. ಇವು ಚಿಕ್ಕ ಚಿಕ್ಕ ಫ್ಲಾಗ್ ಅಂದ್ರೆ ಸರ್
ಕಾರ್ ಫ್ಲ್ಯಾಗು, ಹಾಂ ಕಾರ್ ಫ್ಲ್ಯಾಗ್, ಹಾಂ ಮನೆಯೊಳಗೆ.
ಕಾರ್ಗಳಿಗೆ ಒಳಗಡೆ, ಮನೆ ಒಳಗಡೆ, ಆಫೀಸ್ ರೂಮಲ್ಲಿ ಒಳಗಡೆ ಟೇಬಲ್ ಮೇಲೆ ಹೆಂಗೆ ಹಾಕ್ತಾರೆ
ಹಾಂ ಹಾಂ, ಇದು ಟ್ಯಾಗಲ್ ರೀ. ಇದು ಇದೇನು ಫ್ಲ್ಯಾಗಿಗೆ ಹಾಕ್ತೀವಲ್ಲ ರೀ ದಾರ ಕಟ್ಟೋಕ್ಕೆ.
ಫ್ಲಾಗಿಗೆ ದಾರ ಕಟ್ಟೋಕ್ಕೆ
ಒಂದು ಫ್ಲ್ಯಾಗ್ ಐತೇನು ರೆಡಿ ಇಲ್ಲಿ? ಲಾಸ್ಟ್ ಮೂಮೆಂಟ್ ರೀ ಈ ಥರ ಫ್ಲ್ಯಾಗ್ ರೆಡಿ ಆಗತ್ತೆ ರೀ ಇದು.
ರೆಡಿ ಆಗುತ್ತೆ ಕವರಲ್ಲಿ ಈ ಥರ ರೆಡಿ ಆಗುತ್ತೆ.
ಹ್ಞೂ, ಲಾಸ್ಟಿಗೆ ಫ್ಲ್ಯಾಗ್ ರೆಡಿ ಆಗತ್ತೆ. ಇದೇನಾಯ್ತಲ್ಲ ರೀ ಟ್ಯಾಗಲ್ ರೀ ಇದು ರೋಪ.
ಅದೇ ಹೇಳಿದ್ನಲ್ಲ ಕಟ್ಟಿಗೆ ಸರ್.
ಹಾಂ, ಇಲ್ಲಿ ಕಟ್ಲಿಕ್ಕೆ ರೀ ಅದು. ಆಮ್ಯಾಗ ಇದು ನಾವು ಲಾಸ್ಟ್ ಇದು. ಆಮ್ಯಾಗ ಇಲ್ಲಿ ಸುತ್ತಮುತ್ತ ಹಳ್ಳಿ ಒಳಗೆ ಒಂದು ಐದೈದು ಕಿಲೋಮೀಟ್ರ್
Thank you.
ನಮ್ಮ ಚರ್ಕ ಯೂನಿಟ್ಸ್ ಅದಾವೆ ರೀ.
ಹ್ಞೂ
ಅಲ್ಲಿಂತ್ರ ದಾರ ರೆಡಿಯಾಗಿ ಬರುತ್ತೆ ರೀ.
ಹ್ಞೂ ಹ್ಞೂ ಹ್ಞೂ
ಆಮ್ಯಾಗ ಇಲ್ಲಿ ನಾವು ಡೈಯಿಂಗ್. ಹಾಂ, ಬರ್ರಿ ನಡ್ರಿ. ಒಂದು ಭಂಡಾರ ರೀ ಇದು.
ಖಾದಿ ಭಂಡಾರ.
ಹಾಂ, ಖಾದಿ ಭಂಡಾರ. ಅದು ನೀವು ಅಲ್ಲಿ ಪ್ರಿಂಟ್ ಆಗಾಕತ್ತೈತೆ ನೋಡಿದ್ರಲ್ಲ, ಈ ಥರ ಮೂಮೆಂಟ್ ಮಾಡ್ತೇವೆ ರೀ.
ಹೌದು ರೀ ಹೌದು ರೀ. ಹೇಗಾದರೂ ಗಿಫ್ಟ್ ಕೊಡೋಕ್ಕೆ ಚೆನ್ನಾಗಿದೆ.
ಗಿಫ್ಟ್ ಕೊಡ್ಬೋದು ನೀವು. ಹ್ಞೂ, ಅದು ಎಲ್ಲ ಸಿಗುತ್ತೆ ಹೇಳಿನಲ್ಲ ರೀ ನಮಗೆ.
ಹಾಂ ರೀ ಹಾಂ ರೀ.
ಬಟ್ಟೆ ಶರ್ಟಿಂಗ ಶರ್ಟ್ ರೆಡಿಮೇಡ್ ಶರ್ಟ್ ಸಿಗ್ತಾವೆ ರೀ. ಹಾಂ, ಜಾಕೆಟ್ ಸಿಗ್ತಾವೆ. ಹಾಂ, ಆಮ್ಯಾಗ ನಿಮಗೆ ಬಟ್ಟೆನು ಪ್ಯಾಂಟಿಂಗ್ ಬಟ್ಟೆ, ಟಾವಲ್ಸ್, ಲುಂಗಿ, ಆಮೇಲೆ ಜಮ್ಕಾನ್ ಬೆಡ್ಶೀಟ್ಸ್ ಎಲ್ಲ ಸಿಗ್ತಾವೆ ರೀ. ಎಲ್ಲ ಪ್ಯೂರ್ ಕಾಟನ್ ರೀ, ಹ್ಯಾಂಡ್ಮೇಡ್ ಎಲ್ಲ. ಹ್ಞೂ, ಹಾಂ, ಬನಿಯನ್ ಸರ್ ಅದು.
ಇವೆಲ್ಲ
ಹಾಂ, ಇಲ್ಲಿ ಇಲ್ಲಿ ಅಂಗಡಿ ಅಂದ್ರೆ ನಮ್ಗೆ ಸಿಟಿ ಒಳಗೆ ನಮ್ಮ ಧಾರವಾಡಲ್ಲಿ ಒಂದು ಅಂಗಡಿ ಇದೆ ರೀ. ಆಮೇಲೆ ನಮ್ದು ಇಲ್ಲಿ ಓನ್ ನಮ್ಮ ಊರಲ್ಲಿ ಒಂದು ಅಂಗಡಿ. ಹಾಂ, ಹಾಗೇನವರು ಬಂದು ಇಲ್ಲೇ ಎಲ್ಲ ಬಂದು ಜನ ಬಂದು ಒಯ್ತಾರೆ ರೀ. ಅಂದ್ರೆ ಡಿಸ್ಕೌಂಟ್ ಪ್ರೇಡ್ ಇರ್ತದಲ್ಲ, ಅಕ್ಟೋಬರ್ ಒಳಗೆ ಡಿಸ್ಕೌಂಟ್ ಇರುತ್ತೆ ರೀ, ತರ್ಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಅವಾಗ ಜಾಸ್ತಿ ಸೇಲ್ ಆಗತ್ತೆ ರೀ. ಉಳ್ಕಿ ಟೈಮ್ ಒಂದು ಸ್ವಲ್ಪ ಕಡಿಮೆ ಆಗತ್ತೆ ರೀ ಅವಾಗ.